Ranebennur ನಗರದಲ್ಲಿ ಪರಿವರ್ತನಾ ರಾಣೆಬೆನ್ನೂರು ಮತ್ತು ವಿವಿಧ ಕನ್ನಡಪರ ಸಂಘಟನೆಗಳ ವತಿಯಿಂದ ಕನ್ನಡ ರಾಜ್ಯೋತ್ಸವ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ವಿಜಯೋತ್ಸವದ ದ್ವಿಶತಮಾನೋತ್ಸವದ ಆಚರಣೆಯನ್ನ ಅದ್ದೂರಿಯಾಗಿ ಮಾಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ವಚನಾನಂದ ಮಹಾಸ್ವಾಮಿಗಳು ವಹಿಸಿದ್ರೆ, ಮುಖ್ಯ ಅತಿಥಿಗಳಾಗಿ ಖ್ಯಾತ ಚಲನಚಿತ್ರ ನಟ ಸುಚೇಂದ್ರ ಪ್ರಸಾದ್ ಅವರು ಭಾಗಿಯಾಗಿದ್ದರು. Bureau report, news pulse, Ranebennur.
ವಯಸ್ಸಿನಲ್ಲಿ ಅವರ ಗುರುಗಳ ಆಶ್ರಮಕ್ಕೆ ಕಳಿಸಲಾಯಿತು. 16ನೇ ವಯಸ್ಸಿನಲ್ಲಿ ದೀಕ್ಷೆಯನ್ನು ಪಡೆದರು ಮತ್ತು ಆಧ್ಯಾತ್ಮಿಕ ಶ್ರೇಷ್ಠತೆಯ ಪವಿತ್ರ ಮಾರ್ಗವನ್ನು ಕಟ್ಟುನಿಟ್ಟಾಗಿ ಅನುಸರಿಸಿದರು. ತನ್ನ ಶೈಕ್ಷಣಿಕ ಅಧ್ಯಯನವನ್ನು ಪೂರ್ಣಗೊಳಿಸಿದ ನಂತರ ಚೈತನ್ಯದ ದಾಹವನ್ನು ನೀಗಿಸಲು ಅವರು ಹಿಮಾಲಯದ ಕಡೆಗೆ ಹೊರಟರು. ಶ್ವಾಸಗುರು ಶ್ರೀ ವಚನಾನಂದ ಸ್ವಾಮೀಜಿ ಅವರ ಆಧುನಿಕತೆ ಮತ್ತು ಸಂಪ್ರದಾಯದ ಶ್ರೇಷ್ಠ ಉದಾಹರಣೆ ಅಂತ ಹೇಳ್ಬೋದು. ಇವರ ನವೀನ ಮತ್ತು ವಿಶೇಷ ಯೋಗ ಶಿಬಿರಗಳಂತಂದ್ರೆ ಕಾರ್ಪೊರೇಟ್ ಯೋಗ, ಹೃದ್ರೋಗ ತಜ್ಞರಿಗೆ ಯೋಗ, ವಕೀಲರು ಮತ್ತು ನ್ಯಾಯಾಧೀಶರಿಗೆ ಯೋಗ ತರಬೇತಿ, ಚಲನಚಿತ್ರ ತಾಯಂದಿರಿಗೆ ಯೋಗ ತರಬೇತಿ, ಮಾಧ್ಯಮದವರಿಗೆ ಯೋಗ ತರಬೇತಿ, ಜೊತೆಗೆ ಪೊಲೀಸ್ ಸಿಬ್ಬಂದಿ ಇವರಿಗೆ ಯೋಗ ಶಿಕ್ಷಣ, ಭಾರತದಾದ್ಯಂತ ಯೋಗ ಜಾಗೃತಿ ಅಭಿಯಾನ, ರಾಷ್ಟ್ರೀಯ ಏಕೀಕರಣ ಯೋಗ ತರಬೇತಿ, ಹಲವಾರು ಕಾರ್ಯಕ್ರಮಗಳು ಯೋಗಿ ಸ್ವಾಮೀಜಿಗಳು ಮಾಡ್ಕೊಂತ ಬರ್ತಾ ಇದ್ದಾರೆ. ಮಹಿಳೆಯರಿಗಾಗಿ ಉಚಿತ ಯೋಗ ವಿಜ್ಞಾನ ಶಿಬಿರಗಳು, ಅದರಲ್ಲಿ ರಾಜ್ಯ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಯೋಗ ತರಬೇತಿಗಳನ್ನ ಅವರು ಹಮ್ಮಿಕೊಂಡಿದ್ದಾರೆ. HIV positive ಮಕ್ಕಳಿಗೆ ಯೋಗ ತರಬೇತಿ, ಕೈದಿಗಳಿಗೆ ಯೋಗ ಶಿಕ್ಷಣ ವಿಜಾಪುರ ಕೇಂದ್ರ ಕಾರಾಗೃಹದಲ್ಲಿ. 20 ಏಪ್ರಿಲ್ 2018ರಂದು ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠಕ್ಕೆ ಪೀಠಾಧ್ಯಕ್ಷರಾಗಿ ಆಯ್ಕೆಯಾದ ರಾಜ್ಯಾದ್ಯಂತ ಸಮಾಜ ಸಂಘಟನೆ ಹಾಗೂ ಯೋಗ ಶಿಬಿರಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. ಸತತ 5 ವರ್ಷದಿಂದ ದೇಶ ವಿದೇಶದಲ್ಲಿ ಯೋಗ ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ ಅವರಿಗೆ ಯೋಗ ರತ್ನ ಯೋಗ ಪ್ರಶಸ್ತಿಯನ್ನು ನೀಡುವ ಕೆಲಸವನ್ನು ಸಹ ಮಾಡುತ್ತಿದ್ದಾರೆ. 86 ದೇಶಗಳಲ್ಲಿ ಯೋಗ ತರಬೇತಿ ಶಿಬಿರಗಳನ್ನು ಸ್ವಾಮೀಜಿಯವರು ಹಮ್ಮಿಕೊಳ್ತಾ ಬರ್ತಾ ಇದ್ದಾರೆ. ಇನ್ನು ಹಲವಾರು ಸಾಧನೆಗಳು ಸ್ವಾಮೀಜಿ. ಇಷ್ಟನ್ನ ಮತ್ತೊಮ್ಮೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮುಂದಾಗಿ ನಮ್ಮೊಡನೆ ಉಪಸ್ಥಿತರಿರುವ ವಿಶಿಷ್ಟ ವ್ಯಕ್ತಿ ಶ್ರೀ ಕ ಸುಚೇಂದ್ರ ಪ್ರಸಾದ್ ಅವರನ್ನು ಪರಿವರ್ತನಾ ರಾಣೆಬೆನ್ನೂರು ಹಾಗೂ ಕನ್ನಡ ಪರ ಸಂಘಟನೆಗಳ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಖ್ಯಾತ ಚಲನಚಿತ್ರ ನಟರು, ನಿರ್ದೇಶಕರು, ವಾಗ್ಮಿಗಳು ಹಾಗೂ ಅಧ್ಯಕ್ಷರು, ಸಂಸ್ಕಾರ ಭಾರತಿ ದಕ್ಷಿಣ ಪ್ರಾಂತ ಬೆಂಗಳೂರು. ನಮ್ಮ ಕನ್ನಡದ ಕಲಾರಂಗಕ್ಕೆ ಕೊಡುಗೆ ನೀಡಿದ ಅವರ ವಿಶಿಷ್ಟ ಪಾತ್ರಗಳನ್ನು ಗೌರವದಿಂದ ಸ್ಮರಿಸುತ್ತಾ ಅವರಿಗೆ ಮನಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಶ್ರೀಯುತರು ಜನವರಿ 1, 1973ರಲ್ಲಿ ಜನಿಸಿದರು. ಇವರು ಚಲನಚಿತ್ರ ಮತ್ತು ಟಿವಿ ಮಾಧ್ಯಮದಲ್ಲಿ ನಟನೆಯನ್ನ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಇವರ ಕೊಡುಗೆ ಅಪಾರ. ವಿಶೇಷವಾದ ಚಲನಚಿತ್ರಗಳು ಅಂತಂದ್ರೆ ಅವ್ವ, ಬೆಟ್ಟದ ಜೀವ, ತುತ್ತೂರಿ, ಅಟ್ಟಹಾಸ, ಸಿಂಹಾದ್ರಿ, ದೃಶ್ಯ, ವಾಸ್ಕೋಡಿಗಾಮ ಹಾಗೆ ಹಲವಾರು ಚಿತ್ರಗಳಲ್ಲಿ ನಟನೆ ಸಹ ಮಾಡಿದ್ದಾರೆ. ಹೊಂಬಣ್ಣ, ರಾಜವಿಷ್ಣು, ಕಿಚ್ಚು, ಕನ್ನಡ ದೇಶದೊಳ್, ಅಮ್ಮನ ಮನೆ, ತುಳಸಿ ಕೃಷ್ಣ, ಸೂಜಿದಾರ, ಆದಿಲಕ್ಷ್ಮಿ ಪುರಾಣ, ರಂಗನಾಯಕಿ, ಕಾಣದಂತೆ ಮಾಯವಾದನು, ಕಾಲಚಕ್ರ, ಗಡಿಯಾರ ಹೀಗೆ ಹಲವಾರು ಚಿತ್ರಗಳಲ್ಲಿ ನಟನೆ ಮತ್ತು ನಿರ್ದೇಶನ ಮಾಡಿ ಖ್ಯಾತಿಯನ್ನು ಪಡೆದ ಶ್ರೀಯುತ ಕ ಸುಚೇಂದ್ರ ಪ್ರಸಾದ್ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಇದೇ ರೀತಿ ಈ ಸಭಾಂಗಣದಲ್ಲಿ ಹಾಜರಿರುವ ಎಲ್ಲ ಸದ್ಗೃಹಸ್ಥರು, ಮಾತಾ ಪಿತೃಗಳು, ಗುರು ಹಿರಿಯರು, ಚಿಂತಕರು, ಸಾಹಿತಿಗಳು, ವಿಶೇಷವಾಗಿ ಕನ್ನಡ ಪರ ಹೋರಾಟಗಾರರು ಹಾಗೂ ವಿವಿಧ ಸಂಘಟನೆಗಳ ಕಾರ್ಯಕರ್ತರೆಲ್ಲರೂ ನಮ್ಮ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆಗೆ ಪ್ರೆಸ್ ಮೀಡಿಯಾ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾದವರು ಸಹ ಆಗಮಿಸಿದ್ದಾರೆ. ಅವರೂ ಸಹ ಸ್ವಾಗತವನ್ನು ಕೋರ್ತಾ, ಕನ್ನಡ ಸಂಸ್ಕೃತಿ, ಪರಂಪರೆ, ಸ್ವಾಭಿಮಾನ ಮತ್ತು ವೀರರಾಣಿಯ ವೀರಗಾಥೆಯನ್ನು ಸ್ಮರಿಸುವ ಈ ಮಹತ್ವದ ಕಾರ್ಯಕ್ರಮ ಯಶಸ್ವಿಯಾಗಲಿ, ನಿಮ್ಮೆಲ್ಲರ ಸಹಕಾರ ಸದಾ ನಮ್ಮೊಂದಿಗಿರಲಿ ಅಂತ ಹಾರೈಸುತ್ತಾ ನನ್ನ ಸ್ವಾಗತ ಪರಿಚಯವನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ, ಜೈ ಕರ್ನಾಟಕ.
ಸ್ವಾಗತ ಮತ್ತು
ಮನಸ್ಸಿನ ಎಲ್ಲ ಆಲೋಚನೆ, ವಿಚಾರವನ್ನು ಹೊರಗಡೆ ಹಾಕಿ. ತಲೆ, ಕುತ್ತಿಗೆ, ಬೆನ್ನುಹುರಿ ನೇರ ಮಾಡ್ಕೊಳ್ಳಿ. ಈ ಕ್ಷಣ, ಈ ಸಮಯ ಜಾಗೃತರಾಗಿ. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಲಶ ಎಂಬ ಭಾವ ಇರಲಿ.
ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿಕೊಂಡು ನಿಮ್ಮ ಮುಖವನ್ನು ಗಮನಿಸಿಕೊಳ್ಳಿ. ಹಣೆ, ಹುಬ್ಬುಗಳು, ಕಣ್ಣುಗಳು, ಕೆನ್ನೆಗಳು, ದವಡೆ, ಹೀಗೆ ಮುಖದ ಎಲ್ಲ ಸ್ನಾಯುಗಳನ್ನು ಗಮನಿಸ್ತಾ ಹೋಗಿ. ಕಂಠಕೇಂದ್ರ, ಹೃದಯ ಸ್ಥಾನ, ನಾಭಿ ಕೇಂದ್ರ, ಕಿಬ್ಬೊಟ್ಟೆ, ತೊಡೆಯ ಸಂದುಗಳು, ತೊಡೆಯ ಮಾಂಸಖಂಡಗಳು, ಮೊಣಕಾಲುಗಳು, ಮೀನಖಂಡಗಳು. ಅಂತಂದ್ರೆ ವಿದೇಶದಲ್ಲಿ ಉತ್ಪತ್ತಿ ಆಗ್ತವೆ. ಅದಕ್ಕೆ ನಿಮ್ಮ ಆರೋಗ್ಯ ಕಡೆಗೆ ನೀವು ಗಮನ ಕೊಡಿ. ಸಾಧ್ಯ ಆದ ಮಟ್ಟಿಗೆ ಈ ಎಣ್ಣೆ ಪದಾರ್ಥನ ಕಡಿಮೆ ಮಾಡಿ. ಈ ರೈಸ್ ನೋಡ್ಲಿಕ್ಕೆ ಬಹಳ ಚಂದ ಇರ್ತದೆ, ಪಾಲಿಶ್ ರೈಸ್. ಎಷ್ಟು ಪಾಲಿಶ್ ರೈಸ್.
ಸಭೆಗೆ ನಮಸ್ಕಾರ. ನಮ್ಮ ಮಾತೆ ಭರತ ಮಾತೆ, ನಮ್ಮ ಮಾತೆ ಭರತ ಮಾತೆ, ಸರ್ವಲೋಕ ವಂದಿತೆ, ಜಗದ ಮನವ ಜಗದ ಜನರ ಮನವ ಸೆಳೆವ ಗೌರವಾನ್ವಿತೆ, ಆದಿ ಅಂತ್ಯ ವಿರಹಿತೆ, ಸಾಧುರೂಪ ಸಂಹಿತೆ, ಅವಳ ಹಾಗೆ ಸ್ಫೂರ್ತಿ ನಮ್ಮ ಕಾರ್ಯಕ್ಕೆ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಹಲವು ಕಾರಣಗಳಿಗೆ ರಾಣೆಬೆನ್ನೂರಿನ ಈ ಪವಿತ್ರ ಭೂಮಿಯಲ್ಲಿ ಪ್ರಜ್ಞಾಪ್ರವಾಹ, ಪರಿವರ್ತನ, ಕರ್ನಾಟಕ ರಾಜ್ಯದ ಉದಯದ ಸವಿಸ್ಮೃತಿಯ ಉತ್ಸವ. ಎಲ್ಲರಿಗೂ ಶುಭಾಶಂಸನೆ. ಅದರ ಜೊತೆಗೆ 200 ವರ್ಷಗಳು ನಮ್ಮ ಚೆನ್ನಮ್ಮಾಜಿ ವಿಜಯೋತ್ಸವ. ಉತ್ಸವ ಅನ್ನೋ ಪದಕ್ಕೆ ದುಃಖಗಳನ್ನು ತೊಡೆಯುವುದು ಅನ್ನೋ ಅರ್ಥವಿದೆ. ವೇದಿಕೆಯನ್ನು ನಿಜ ಅರ್ಥದಲ್ಲಿ ತೂಕಬದ್ಧಗೊಳಿಸಿರುವ ವಚ್ ಧಾತು, ಅದರಿಂದ ಆನಂದಾಂಬ ಸಿದ್ಧ ಮಾಡಿರುವಂಥ ಹರಗುರು ಚರಮೂರ್ತಿಯವರ ಪಾದಾರವಿಂದಗಳಿಗೆ ಪೊಡಮೊಟ್ಟು ವೇದಿಕೆ ಮೇಲಿನ ಗಣ್ಯರೇ, ವೇದಿಕೆಯ ಮುಂಭಾಗ ಇರುವ ಅತಿ ಗಣ್ಯರೇ, ಇಂತಹ ಉದಾತ್ತವಾದ ಮಹೋನ್ನತವಾದ ಸಾಯಂ ಇದು. ಚೆನ್ನಮ್ಮಾಜಿಯವರು ಅವರು ವಿಜಯವನ್ನು ಸಾಧಿಸಿ 200 ವರ್ಷಗಳು, ದ್ವಿಶತಮಾನ.
ಕನ್ನಡ ಇರೋದೇ ಹೀಗೆ. ಲಭ್ಯವಿರುವಂತಹ ಇತಿಹಾಸ ಚರಿತ್ರೆಗಳಲ್ಲಿ ಇಟ್ಕೊಂಡು ನಾವು ಕೆಲವು ಸಾವಿರ ವರ್ಷಗಳು ಅಂತ ಅಷ್ಟೇ ಹೇಳ್ತೇವೆ. ಆದರೆ ಕುಮುದೇಂದು ಮುನಿ ವಿರಚಿತ ಸಿರಿಭೂವಲಯವನ್ನೊಂದೇ ಇಟ್ಕೊಂಡ್ರೆ ಸಾಕು, ಲಕ್ಷೋಪಲಕ್ಷ ವರ್ಷಗಳ ಇತಿಹಾಸ ಕನ್ನಡಕ್ಕಿದೆ ಅನ್ನೋದು ಸಾಬೀತಾಗುತ್ತೆ. 100 ಇಂದ್ರರ ಕಾಲದಿಂದ ನವೆಯದೇ ಉಳಿದ ಭಾಷೆ ಕನ್ನಡ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿ, ಯುಗ ವಿಪರೀತನ್ ಮಾಧವನೀತನ್ ಕರನಲ್ಲ. ಕಲಿಯುಗ ವಿಪರೀತ ಅಲ್ಲ ಕನ್ನಡಿಗ. ಯುಗ ಯುಗಾಂತರಗಳಿಂದಲೂ ಕನ್ನಡವಿತ್ತು ಅನ್ನೋದಕ್ಕೆ ಸಾಕ್ಷ್ಯವೂ ಇದೆ, ಪುರಾವೆಯೂ ಇದೆ. ಸಂಸ್ಕೃತದ ನಂತರ ಕನ್ನಡ ಮಾತ್ರವೇ ಅತೀವ ವೈಜ್ಞಾನಿಕ. ಏನನ್ನು ಚಿಂತನೆ ಮಾಡುತ್ತೇವೆಯೋ ಅದನ್ನು ತದ್ವತ್ ಯಥಾವತ್ ಅಕ್ಷರ ರೂಪಕ್ಕೆ ಇಳಿಸೋಕೆ ಸಾಧ್ಯವಿರೋದು ಕನ್ನಡ. ಇದು ನಾನು ನೀವು ಹೇಳೋ ಮಾತಲ್ಲ, ಭಾಷಾಶಾಸ್ತ್ರಜ್ಞರೇ ಹೇಳಿರೋ ಮಾತು. ವಿವಾದಗಳನ್ನು ಸೃಷ್ಟಿ ಮಾಡಿಕೊಂಡು ಭಾಷೆ ಕುರಿತಾಗಿ ಅನೇಕ ಸಂಗತಿಗಳು ಕುರಿತಾಗಿ ನಾವು ಹಿಂಗಾಡ್ತೀವಿ, ಹೀಗಾಡ್ತೀವಿ. ನಾವಿರುವುದು ಸ್ಥಿತ್ಯಂತರ ಕಾಲಘಟ್ಟದಲ್ಲಿ. ಒಂದು ಸ್ಥಿತಿಯಿಂದ ಮತ್ತೋರ್ವ ಸ್ಥಿತಿಯೆಡೆ ದಾಪುಗಾಲೆಡ್ತಾ ಇದ್ದೇವೆ. ನಾವೆಲ್ಲ ಒಂದರ್ಥದಲ್ಲಿ ತೀರ ಪುಣ್ಯವಂತರು. ಯಾಕೆಂದರೆ ಕನಿಷ್ಠ ಯಾರಾದರೂ ಉತ್ಸವ ಮಾಡ್ತಾ ಇದ್ದಾರೆ ಅಂದರೆ ಹೀಗೆ ನೆನಿಬೇಕು ಅಂತಲಾದರೂ ನಮಗೆ ಅನ್ನಿಸ್ತಾ ಇದೆ. ಇದು ಹತಾಶೆಯ ವೇದಿಕೆ ಅಲ್ಲವಾದರೂ ನಾವು ಯಾವಾಗಲೂ ವಾಸ್ತವವಾದಿಗಳಾಗಿರಬೇಕು. ಇದೇ ಪುಣ್ಯಭೂಮಿ ರಾಣೆಬೆನ್ನೂರಲ್ಲಿ ಅಷ್ಟು ಜನರು ಓಡಾಡ್ತಲೇ ಇದ್ದಾರೆ ರಸ್ತೆಗಳಲ್ಲಿ ಸದ್ದು ಮಾಡ್ತಾ. ಸದ್ದಡಗಿಸುವ ಧ್ವನಿವರ್ಧಕವನ್ನು ಇಷ್ಟು ಎತ್ತರಕ್ಕೆ ಧ್ವನಿ ಏರಿಸಿದ ಕೂಗು ಹಾಗೆಲ್ಲ ಮಾಡಿದ ನಂತರವೂ ಇತ್ತ ಆಕರ್ಷಿತರಾಗಿ ನಾವು ಏನೋ ಒಂದು ನಡೀತಾ ಇದೆಯಲ್ಲ ಇಲ್ಲಿ ಅಂತ ಕೂಡ ನೋಡದಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಆ ಎಲ್ಲ ಹಿನ್ನೆಲೆಯಲ್ಲಿ ಆ ಅರ್ಥದಲ್ಲಿ ಪರಿವರ್ತನವು, ಚೆನ್ನಮ್ಮಾಜಿಯವರ ದ್ವಿಶತಮಾನೋತ್ಸವ ವಿಜಯೋತ್ಸವವು, ಪ್ರಜ್ಞಾ ಪ್ರವಾಹ ಇಂಥವೆಲ್ಲವನ್ನು ಹಿರಿಯರು ಎಷ್ಟು ಚೆನ್ನಾಗಿ ಜೋಡಿಸಿಕೊಟ್ಟಿದ್ದಾರೆ. ಉತ್ಸವ ಅಂದಾಗಲೇ ಆಗಲೇ ಹೇಳಿದ ಹಾಗೆ ದುಃಖಗಳನ್ನು ತೊಡೆಯೋದು ಉತ್ಸವ. ಸಂಸ್ಕೃತದ ಮೂಲ ಅದು, ಅದರ ವ್ಯುತ್ಪತ್ತಿ ಉತ್ಸವ. ಈ ಎರಡು ಛೇದ ಮಾಡಿ, ಛೇದಗಳಲ್ಲೇ ಸಮಸ್ಯೆ ಇದೆ ನಮಗೆ. ಕನ್ನಡ ಪದಗಳಲ್ಲಿ ಛೇದ ಮಾಡಿಬಿಟ್ರೆ ಅರ್ಥ ವ್ಯತ್ಯಾಸ ಆಗಿಬಿಡುತ್ತೆ. ಕನ್ನಡ ಪರ ಅಂತ ಛೇದ ಮಾಡಿಬಿಟ್ರೆ ಕನ್ನಡದ ಇತರ ಸಂಘಟನೆ ಆಗಿಬಿಡುತ್ತೆ, ಪರ ಸಂಘಟನೆ ಆಗ್ಬಿಡುತ್ತೆ, ಕನ್ನಡ ಪರ ಸಂಘಟನೆ. ಹಾಗಾಗಿ ಕನ್ನಡ ಪರ ಛೇದವಿಲ್ಲ, ಭೇದ ಕೂಡುದು.
ನಾವು ರಾಜ್ಯೋತ್ಸವ ಅಂತ ಕರೆದಿದ್ದೇವೆ. ನಾಡು ಅಂದರೆ ಕೇವಲ ನುಡಿ, ಗುಡಿ, ಗಡಿ, ಬಾವುಟ ಇಷ್ಟಕ್ಕೆ ಸೀಮಿತವಲ್ಲ. ಒಂದು ಭೂಭಾಗದ ಅನೂಚಾನ ಪದ್ಧತಿ, ಆಚರಣೆ, ಸಂಸ್ಕೃತಿ ಇವೆಲ್ಲದರ ಸಾರ ಸಂಗ್ರಹವನ್ನು ಸಂಭ್ರಮಿಸುವುದು. ಸಂಭ್ರಮಕ್ಕೆ ಕಾರಣಗಳಿರಬೇಕು. ನಮ್ಮಲ್ಲಿ ಕನ್ನಡದ ಕುರಿತಾಗಿ ಸಂಭ್ರಮಿಸೋಕ್ಕೆ ಕಾರಣಗಳಿವೆಯೇ? ಪ್ರಜ್ಞಾಪ್ರವಾಹ ಹೇಳಬೇಕು. ಯಾಕೆಂದರೆ ನಾವು ಪ್ರಜ್ಞೆಯನ್ನು ತೊರೆದು ಬಹಳ ಕಾಲವಾಗಿದೆ. ಯಾವುದೇ ಪ್ರವಾಹವು ಮನ ಮನದ ಬೊಸುಗುಡುತ್ತ ಧಾವಿಸುತ್ತಿದೆ, ಯಾವುದೀ ಪ್ರವಾಹವು ಅಂತ ಕವಿವಾಣಿ ಹೇಳ್ಬಿಟ್ರು. ಯಾವ ಪ್ರವಾಹದಲ್ಲಿ ನಾವಿದ್ದೇವೆ? ಯಾಕೆ ನಮಗೆ ಹಾಗೆ ಕನ್ನಡತನ ಜಾಗೃತರಾಗಿ ವಿಕೃತಿಗಳನ್ನು ತೊಡೆಯಿರಿ, ಸಂಸ್ಕೃತಿ ಅಂದರೆ ವಿಕೃತಿಯನ್ನು ತೊಡೆಯೋದೇ, ಇದೆಲ್ಲ ಯಾಕೆ ಬಾರಿ ಬಾರಿ ಹೇಳಿಕೊಳ್ಬೇಕು? ಇಲ್ಲಿರುವವ್ರಿಗೆ ಯಾಕೋ ಗೊತ್ತಿಲ್ವೇ? ಚೆನ್ನಾಗಿ ಗೊತ್ತಿದೆ. ಆದರೂ ಪ್ರಜ್ಞಾಪ್ರವಾಹ ಹೇಳೋದೇನು ಅಂದರೆ, ಕೆಲವು ವಿಷಯಗಳನ್ನು ಬಾರಿ ಬಾರಿ ಹೇಳಿಕೊಳ್ಳಿ. ಅನುಗಾಲ ಅದರ ಅನುಷ್ಠಾನಕ್ಕೆ ಬೇಕಾಗಿರೋದು ಬಾರಿ ಬಾರಿ ಹೇಳಿಕೊಳ್ಳುವಿಕೆ. ಈ ರೀತಿ ಹೇಳಿಕೊಳ್ಳುವಿಕೆಯಿಂದನೇ ಕನ್ನಡವನ್ನು ಆ ಕ್ಷಣಿಕ ಶಿಷ್ಟಾದರೂ ನಮಗೀಗ ನೋಡ ಸಿಗ್ತಿರುವಂಥದ್ದು. ಕನ್ನಡವನ್ನು ಮರೆತು, ಕನ್ನಡವನ್ನು ಕೊಂದು ಬಹಳ ಕಾಲ ಆಯಿತು. ನಾವು 10 ವಾಕ್ಯಗಳು ಕನ್ನಡದಲ್ಲಿ ಯಾರು ಉಲಿಯಿರಿ ಅಂತಂದರೆ ಅದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ವಾಕ್ಯ ರಚನೆಯಲ್ಲಿ ಕೆಲವು ಮಿಶ್ರತಳಿ ಸೇರಿಕೊಂಡು ಬಿಡುತ್ತವೆ, ಸಹೋದರ ಭಾಷೆಗಳು ನುಸುಳಿ ಬಿಡುತ್ತವೆ ಅಂತೆಲ್ಲ ನಾವು ಹೇಳ್ತೇವೆ. ಒಂದು ಭಾಷಾ ಶುದ್ಧತೆ ಕನ್ನಡದ್ದೇ ಅಂತ ಯಾವತ್ತೂ ಇರುವುದಿಲ್ಲ. ಎರವಲು ಪದಕೋಶ ಅಂತ ಇರುತ್ತೆ. ಯಾವುದೇ ಭಾಷೆ ಸಮೃದ್ಧಗೊಳ್ಳಬೇಕು ಅಂದರೆ ಎರವಲು ಪದಕೋಶ ಇರಲೇಬೇಕು. ಆ ಥರ ಎರವಲು ಪದಕೋಶ ಇಟ್ಟುಕೊಂಡು ಸಮೃದ್ಧವಾಗಿರುವಂಥ ನಮ್ಮ ಈ ಸಂಸ್ಕೃತ ಭೂಯಿಷ್ಠ ಕನ್ನಡ ಇದೆಯಲ್ಲ, ವಚ ಧಾತು, ಅದರಿಂದ ಆನಂದ. ನಮ್ಮ ಮಾತು ಎಷ್ಟು ಉತ್ತಮೋತ್ತಮವಾಗಿರುತ್ತೋ ಅದರಿಂದ ಮಾತ್ರವೇ ಆನಂದ. ಈಗಷ್ಟೇ ಅಕ್ಕನವರು ಹೇಳ್ಕೊಳ್ತಿದ್ವಿ ನಾವು, ವಿವೇಕಾನಂದ ಯಾವತ್ತಾರು ಯೋಚನೆ ಮಾಡಿದ್ದೀವ? ವಿವೇಕವಿದ್ದಲ್ಲಿ ಮಾತ್ರ ಆನಂದ, ವಿವೇಕರಹಿತರಾದರೆ ಆನಂದವಿಲ್ಲ ಅನ್ನೋ ಪದವನ್ನು ಹೇಳಿ ಹೋದರು ಹಿರಿಯರು. ಪರಿವರ್ತನೆಯಿಂದಾಗ್ಯೂ ಹಾಗೆ, ಈ ಕೊರಿಯ ವರ್ತನೆ, ವರ್ತನೆಯಲ್ಲಿ ದೋಷವಾದರೆ ಪರಿವರ್ತನೆ ದುಸ್ಸಾಧ್ಯ. ಈ ಎಲ್ಲ ಕಾರಣಗಳಿಗೆ ಇಂದಿನ ಈ ಪರಿವರ್ತನಾ ರಾಣೆಬೆನ್ನೂರು ಕನ್ನಡಪರ ಸಂಘಟನೆಗಳ ಒಕ್ಕೂಟ ಇದರ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯದ ಉದಯ, ಇದರ ಸವಿಸ್ಮರಣೆ, ಇದಕ್ಕೆ ಉತ್ಸವವಾಗಿ ಆಚರಣೆ ಮತ್ತು ವೀರರಾಣಿ, ನಮ್ಮ ನೆಲದ ಈ ವೀರರಾಣಿ ಚೆನ್ನಮ್ಮ ಕುರಿತಾಗಿ ನಾವು ವಿಜಯೋತ್ಸವವನ್ನು ಇದು ದ್ವಿಶತಮಾನ ಅಂತ ಹೇಳೋಕೆ ಮುಂಚೆ ಚೆನ್ನಮ್ಮರ ಬಗ್ಗೆ ಇವತ್ತು ನಾನು ಕೇಳೋಕೆ ಉತ್ಸುಕನಿದ್ದೇನೆ. ಗುರುಗಳು ಹೇಳಿದ್ದಾರೆ, ಯಾರು ನಾವು, ಯಾಕೆ ಹೀಗೆ?
ಎಲ್ಲಿಂದ ನೀ ಬಂದೆ, ಎಲ್ಲಿಗೆ ಪಯಣ ಮುಂದೆ ಅಂತ ಹೇಳಿಕೊಟ್ರು ನಮಗೆ ಹಿರಿಯರು. ಆದರೆ ನಾವು ಎಲ್ಲಿಂದ ಬಂದದ್ರ ಬಗ್ಗೆ ಕೋಹಂ, ಯಾರು ನಾನು, ಜನ್ಮ ಸಾರ್ಥಕ್ಯ ಮಾರ್ಗ ಯಾವುದು, ಯಸ್ಮಿನ್ ಜೀವತಿ ಜೀವಂತಿ ಬಹವಃ ಸತು ಜೀವತಿ ಸ ಏವ ಜೀವತಿ ಸ್ಮರ್ಯ ಸ ಏವ ಮಾನವ ಖಲು. ತಾನು ಬದುಕಿದ್ದಾಗಲೇ ಇತರರನ್ನೂ ಬದುಕುವಂತೆ ಮಾಡುವುದೇ ನಿಜವಾದ ಮನುಷ್ಯ ಧರ್ಮ ಅಂತ ದೊಡ್ಡ ದೊಡ್ಡವರು ಹೇಳೋದು. ದಾರ್ಶನಿಕರೆಲ್ಲ ಹೇಳೋದನ್ನು ದರ್ಶನ ದ್ರಷ್ಟಾರರು ಅಂತ ಕರೆಯೋದಾದರೆ ನಮ್ಮ ದರ್ಶನಕ್ಕೆ ಎಲ್ಲೋ ಪೆಟ್ಟು ಬಿದ್ದಿರಬೇಕು. ಹಾಗಾಗಿ ಆ ಎಲ್ಲ ಹಿನ್ನೆಲೆಯಲ್ಲಿಯೂ ಇಂದಿನ ಈ ಉತ್ಸವಾಚರಣೆ ಇದೆಯಲ್ಲ, ತುಂಬ ಮಹತ್ವ ಪಡ್ಕೊಳ್ಳುತ್ತೆ. ಯಾವುದಕ್ಕೆ ಸತ್ವವಿದೆಯೋ ಅದುವೇ ಮಹತ್ವ ಪಡ್ಕೊಳ್ಳೋದು ಅನ್ನೋದನ್ನು ಪ್ರತ್ಯೇಕ ಬಿಡಿಸಿ ಹೇಳಬೇಕಾಗಿಲ್ಲ. ಕನ್ನಡ ಅಂದ ಕೂಡಲೇ ನಾವು ಓದಿದ ಇತಿಹಾಸ ಚರಿತ್ರೆ, ಅವುಗಳಲ್ಲಿ ಹೋದಂಥ ಕೊರತೆ, ನಾವು ಈಗ ಮುಂದಿರಿಸಿಕೊಂಡ ಕೊರತೆ. ಕನ್ನಡವೆಂಬುದು ಬರೀ ನುಡಿಯಲ್ಲ, ಶಕ್ತಿ ಕಣ, ಮಂತ್ರ ಕಣ ಅಂತೆಲ್ಲ ಹೇಳಿ ಹೋದವರು. ಅವರ ಶಿಷ್ಯವೃಂದದಲ್ಲಿ ಕೈ ಹಿಡಿದು ಕನ್ನಡವನ್ನು ನಿನ್ನ ಕೈ ಕೊಟ್ಟು ಹೋಗ್ತಿದ್ದೀನಿ, ಇದು ಕನ್ನಡ ದೀಕ್ಷೆ ಅಂದ್ಕೋ ಅಂತ ಹೇಳಿ ಹೋದರು. ಕಣ್ಣೀರಾಗಿ 106 ವರ್ಷಗಳು ಮುಗಿದ ನಂತರ ನಮ್ಮ ಗುರುಗಳು ಕೊಟ್ಟಂತಹ ದೀಕ್ಷೆ ಕನ್ನಡ ದೀಕ್ಷೆ ಅಂತ ಹೇಳಿದಂಥ ಶಬ್ದರ್ಷಿ ನಿಘಂಟು ತಜ್ಞರು ಜಿ ವೆಂಕಟಸುಬ್ಬಯ್ಯನಂಥವರು, ಹುಯಿಲಗೂಡು ನಾರಾಯಣರಾಯರು, ಡೆಪ್ಯೂಟಿ ಚನ್ನಬಸಪ್ಪನವರು, ಗಳಗನಾಥರು, ಅಂದಾನಪ್ಪ ದೊಡ್ಡಮೇಟಿಯವರು, 300-350 ಹೆಸರುಗಳ ಪಟ್ಟಿಯನ್ನು ಮಾಡಬಲ್ಲೆ. ನನಗೆ ಕೊಟ್ಟಿರೋದು ಅರ್ಧ ತಾಸು. ಆ ಎಲ್ಲರೂ ನಮ್ಮ ಈ ಉತ್ತರ ಕರ್ನಾಟಕದ ಭೂಭಾಗದವರು ಸೇರಿಕೊಂಡಿದ್ದಾರೆ ಅನ್ನೋದನ್ನು ಮರೆಯುವ ಹಾಗಿಲ್ಲ. ಅದೆಷ್ಟು ಜನರು ಏಕೀಕೃತ ಕರ್ನಾಟಕಕ್ಕಾಗಿ ದೇವತೆದ್ರು, ಅದೆಷ್ಟು ಕಷ್ಟಪಟ್ಟರು, ಬಲಿದಾನಗಳಾದವು. ಆ ಎಲ್ಲವೂ ಮುಗಿದ ನಂತರ ನಾವು ಏಕೀಕೃತ ಕರ್ನಾಟಕ ಅಂತ ಇಟ್ಕೊಂಡ್ವಿ. ಕರ್ಣೇಶು ಅಟತಿ ಇತಿ ಕರ್ನಾಟಕ ಅಂತ ಕರ್ನಾಟಕ ಪದ ಮಹಾಭಾರತದಲ್ಲಿ ಸಿಗುತ್ತೆ ಅಂತ ದೊಡ್ಡವರು ನಮಗೆ ತೋರಿಸಿಕೊಟ್ರು. ಎಲ್ಲವೂ ಆದವು. ಆದರೆ ಕನ್ನಡದ ಕುರಿತಾಗಿ ನಮಗಿರುವ ಅಭಿಮಾನ ಶೂನ್ಯತೆ ಇದೆಯಲ್ಲ, ಇದಕ್ಕಾಗಿಯೂ ಜನರು ದೊಡ್ಡವರು ಹೇಳಿದರು, ನಿನಗೆ ಕನ್ನಡ ತುಂಬ ದುಸ್ತರ ಅನಿಸಿದ್ರೆ, ಬೇಡ ಅನಿಸಿದ್ರೆ ತೇದು ಬಿಡಿ, ಆಚೀಚೆ ಸಮುದ್ರಗಳಿವೆ, ಚೆಲ್ಲಿ ಬಿಡಿ. ಇದು ದೊಡ್ಡವರು ನೊಂದು ಹೇಳಿದ ಮಾತು. ನಾವು ಅದನ್ನೂ ಸಹ ಕಾವ್ಯದ ರೂಪದಲ್ಲಿ ಹಾಡಿಕೊಂಡೆವು. ಪ್ರಜ್ಞಾ ಪ್ರವಾಹ ಕೆಲಸ ಮಾಡೋದು ಒಂದೇ, ಅವಜ್ಞೆಗೆ ಪ್ರಜ್ಞೆ ಸರಿಬಾರದು ಅನ್ನೋದು ಇದು ನಮಗೆ ತಿಳಿಸಿ ತಿಳಿಸಿ ಹೇಳ್ಕೊಡುತ್ತೆ. ಸಾರಿ ಸಾರಿ ಹೇಳೋ ಸಂಗತಿ, ನಮ್ಮ ಪ್ರಜ್ಞೆ ಅವಜ್ಞೆಗೆ ಸರಿಬಾರದು, ಮೇಲ್ಪಂಕ್ತಿಯನ್ನ ಕೆಳಪಂಕ್ತಿಗೆ ಸರಿಸಬಾರದು. ವಾಂಗ್ಮಯ ಅನ್ನೋದು ಭಾಷೆ ಅಥವಾ ಭಾಷೆಯಲ್ಲಿದ್ದಂಥ ವಿಕಾಸಕ್ಕಷ್ಟೇ ಸೀಮಿತವಲ್ಲ, ಅದರಲ್ಲಿರೋ ವಿಕಾರಗಳನ್ನೂ ತೊಡೆಯಬೇಕು ಅಂತ ಹಿರಿಯರು ಹೇಳಿಕೊಟ್ರು.
ಈ ಎಲ್ಲ ಸಂಗತಿಗಳನ್ನ ಇಟ್ಕೊಂಡಾಗ ನಾವು ಉತ್ಸವ ಆಚರಣೆ ಮಾಡೋ ಮುನ್ನ ಒಮ್ಮೆ ಪ್ರಶ್ನಿಸ್ಕೊಳ್ಬೇಕು, ನಾನು ಯಾರು, ಕನ್ನಡ ನೆಲಕ್ಕೆ ನನಗೆ ಯಾವ ಋಣವಿದೆ, ಈ ಎಲ್ಲ ಪುಣ್ಯಾತ್ಮರು ನಮಗಾಗಿ ಯಾಕೆ ಇದು ನಿನ್ನ ಸ್ವತ್ತು, ಇದು ನಿನ್ನ ಕೊಡುವಳಿ, ಇದು ನೀನು ಇಟ್ಟುಕೊಪ್ಪ ಉಂಬಳಿಯಾಗಿ ಅಂದರೆ ನಾವು ಕಂಬಳಿ ಹೊದ್ದು ಮಲಗಬೇಕೆ? ನಮಗೆ ಹಿರಿಯರು ಕೊಟ್ಟ ಉಂಬಳಿಯನ್ನೂ ನಾವು ಸರಿಯಾಗಿ ಇರಿಸ್ಕೊಳ್ಳೋಕೆ ಸಾಧ್ಯವಾಗಲ್ವೇ ಅನ್ನೋದನ್ನು ಬಾರಿ ಬಾರಿ ಕೇಳ್ಕೊಳ್ಳೋಕ್ಕಾಗಿಯೇ ಪ್ರಜ್ಞಾ ಪ್ರವಾಹ, ಪರಿವರ್ತನಾ ಇಂಥ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಯಾರು ನಾನು, ಯಾಕೆ ಹೀಗಿದ್ದೇನೆ? ನಮ್ಮ ಈ ಇರಿಸು, ನಮ್ಮ ದಿರಿಸು, ನಮ್ಮ ತಿನಿಸು ಎಲ್ಲದರಲ್ಲಿಯೂ ನಾವು ಈಗ ವ್ಯತ್ಯಾಸ ಕಾಣ್ತೇವೆ. ಪಕ್ಕದ ಮುದೇನೂರು ಸಂಗಣ್ಣನವರ ಪರಿಚಯ ನಮ್ಮನ್ನು ತುಂಬ ಜನ ಇಲ್ಲ. ಇದೇ ನೆಲದ ದೊಡ್ಡಾಟ, ಇಲ್ಲಿರುವ ಜಾನಪದೀಯ ವೈವಿಧ್ಯ, ಈ ಎಲ್ಲವನ್ನು ನಾವು ಮರೆತೇ ಬಿಟ್ಟಿದ್ದೇವೆ ಅನ್ನೋ ಮಟ್ಟಕ್ಕೆ ಪಕ್ಕಕ್ಕಿಟ್ಬಿಟ್ಟಿದ್ದೇವೆ. ಅಕ್ಕ ಈಗಷ್ಟೇ ಹೇಳ್ತಾ ಇದ್ರು, ಒಂದು ಕಾರ್ಯಕ್ರಮದಲ್ಲಿ ದಾಂಡಿಯಾ ಆಡಿದೆವು ಅಂತ. ಒಳ್ಳೇದೇ, ಆಡಬಾರ್ದು ಅಂತಿಲ್ಲ. ನನ್ನ ನೆಲದಲ್ಲಿ ನಾನಾದರೆ ಅನ್ಯ, ಬೇರಿನ್ನೆಲ್ಲಿ ಆಗುವೆ ಮಾನ್ಯ. ಮಾನ್ಯರಾಗಬೇಕು, ಅನ್ಯರಾಗಿ ಬದುಕುವುದರಲ್ಲಿ ಅರ್ಥವಿಲ್ಲ. ಅರ್ಥಹೀನ ಕೆಲಸಗಳನ್ನು ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಪರಿವರ್ತನಾ ಅಂತ ಕರ್ಕೊಂಡಿದ್ದಾರೆ ಹಿರಿಯರು. ವರ್ತನೆಯಲ್ಲಿ ದೋಷವಿದ್ದರೆ ಪರಿವರ್ತನೆ ಸಾಧ್ಯ ಆಗೋಲ್ಲ. ವರ್ತನೆ ಸರಿಯಾದ್ದಾಗಬೇಕು. ಪ್ರಜ್ಞೆಯೂ ಅಷ್ಟೇ ಪ್ರವಾಹದ ಹಾಗೆ. ಈಗ ಪ್ರವಾಹೋಪಾದಿ ಬರ್ತಿರುವಂಥ ಈ ಸ್ಥಿತ್ಯಂತರ ಕಾಲಘಟ್ಟದ ಸವಾಲುಗಳಿಗೆ, ಪಲ್ಲಟಗಳಿಗೆ ನನ್ನನ್ನು ಸಜ್ಜಾಗಿಸಿಕೊಳ್ಳುವುದು ಹೇಗೆ, ಕನ್ನಡತನವನ್ನು ಯಾಕೆ ನಾನು ಇರಿಸಿಕೊಳ್ಳಬೇಕು ಅಂತ ಒಂದು ಮುಖ್ಯ ಮೂಲಭೂತ ಪ್ರಶ್ನೆಗೆ ಸಂಬದ್ಧ ಮತ್ತು ಸಮುಚಿತ ಉತ್ತರವನ್ನು ಕಂಡುಕೊಂಡಾಗ ಮಾತ್ರವೇ ನಮ್ಮ ಈ ಕನ್ನಡ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಪರ ಪರ ಕೆರೆದುಕೊಳ್ಳದ ಹಾಗೆ, ಪರ ಅಂದಾಗ ಬೇರೆ ಬೇರೆ ಅರ್ಥಗಳು ಹೊಮ್ಮಬಹುದು. ನಾವು ಕೆರೆಕೊಳ್ಬೇಕಾದ್ರು ತಲೆಯನ್ನಲ್ಲ, ನಮ್ಮ ಈ ತಲೆಮಾರನ್ನ, ತಲೆಯನ್ನಲ್ವೇ ಅಲ್ಲ, ತಲೆಮಾರನ್ನ ಸಜ್ಜಾಗಿಸೋದು, ಸತರ್ಕರಾಗಿಸೋದು, ಸಕ್ಷಮರಾಗಿಸೋದು, ಇವೆಲ್ಲವೂ ಕನ್ನಡಿಗರಾದ ನಮಗೆ ನಮ್ಮ ಹಿರಿಯರು ಬಿಟ್ಟು ಹೋದಂಥ ಆಸ್ತಿ. ಅವರ ಆಸ್ತಿಯನ್ನು ನಾವು ಹರಿಯಬಿಟ್ಟ ನಂತರ ಭಾಷೆಯನ್ನೂ ಸಂಸ್ಕೃತಿಯನ್ನೂ ಹರಿಯಬಿಟ್ಟೆವು, ಹೋಗಗೊಟ್ಟೆವು. ಅದು ಎಲ್ಲಿವರೆಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ಜಗತ್ತು ಕೆಲವೇ ಮನಸ್ಸುಗಳ ಮಾತ್ರ ಕನ್ನಡ ಮನಸ್ಸುಗಳು ಅಂತ ಕರೆಯುವ ಮಟ್ಟಕ್ಕೆ ಬಿಟ್ಟುಬಿಡುತ್ತವೆ. ಇದಾಗಬಾರದು ಅನ್ನೋ ಕಾರಣಕ್ಕಾಗಿ ನನಗೆ ಇಂದು ಇಲ್ಲಿ ಕರೆದು ನನ್ನನ್ನು ಈ ಮಾತುಗಳನ್ನೆಲ್ಲ ಆಡೋಕೆ ಮುಂಚೆ ಕೆಲವು ಬಿಂದುಗಳನ್ನು ಸ್ಪರ್ಶಿಸಬೇಕು ಅಂತ ಬಹಳ ಒಳ್ಳೆಯ ಬಿಂದುಗಳು ನನಗನ್ನಿಸ್ತು. ನನ್ನನ್ನು ಕರೆದಂಥ ಪಾಟೀಲರು, ಶ್ರೀ ಪಾಟೀಲರು ಈ ಬಿಂದುಗಳನ್ನು ಸ್ಪರ್ಶ ಮಾಡಿ ಜಿ, ಒಳ್ಳೆ ಮಾತುಗಳಿವು ಅಂತ ಹೇಳಿದ್ರು. ನಾನು ತದ್ವತ್ ಇದನ್ನು ನೆನಪಿಸ್ಕೊಳ್ಳೋಕೆ, ಸ್ಮರಿಸೋಕೆ ಪ್ರಯತ್ನ ಮಾಡ್ತೇನೆ. ಸಂವಿಧಾನ ಸ್ವೀಕರಿಸಿ ಅಮೃತ ವರ್ಷದಲ್ಲಿ, ಅಂದರೆ 75ನೇ ವರ್ಷದಲ್ಲಿ ನಾವಿದ್ದೇವೆ. ಆಂಗ್ಲದ ಕನ್ನಡದ ವಿಧಾನ ಅಲ್ಲ ಅದು.
ಸಂವಿಧಾನ ನಮಗೆ ನಾವೇ ಕೊಟ್ಟುಕೊಂಡಂಥ ಮಾರ್ಗಸೂಚಿ, ನಮ್ಮ ಆಡಳಿತಕ್ಕೆ, ಬದುಕಿಗೆ ಸ್ಪಷ್ಟವಾದ ದಿಶೆಯನ್ನು ಕೊಡಬಲ್ಲಂಥ ನಾವೇ ರೂಪಿಸಿಕೊಂಡ ಸಂವಿಧಾನದ ಬಗ್ಗೆ ಈಗಿರುವಂಥ ಅನೇಕ ತಿದ್ದುಪಡಿಗಳ ನಡುವೆಯೂ ನಾವು ಈ ಸಂವಿಧಾನವನ್ನು ಎಷ್ಟರ ಮಟ್ಟಿಗೆ ಅನುಷ್ಠಾನಕ್ಕೆ ತರಬೇಕು ಅನ್ನೋದರ ಬಗ್ಗೆ ಎಚ್ಚರಿಕೆಯಿಂದ ಇದ್ದು ಬರುವ ತಲೆಮಾರುಗಳನ್ನು ಸಹ ಜಾಗೃತಗೊಳಿಸಬೇಕಾಗಿದೆ. ಅದರಲ್ಲಿರುವ ಕಲಂಗಳನ್ನು ಓದಿಕೊಳ್ಳಬೇಕಾಗಿದೆ. ಅಧ್ಯಯನವಿರದೆ ಅಧ್ಯಾಪನ ಸಲ್ಲ. ಗುರುಗಳು ಅವರು ಬಾಲ್ಯದಿಂದಲೂ ಯೋಗ ಪಟುಗಳು, ಯೋಗಾಚಾರ್ಯರು ಆಗಿರದೆ ಇತರರಿಗೆ ಯೋಗವನ್ನು ಕಲಿಸೋಕೆ ಸಾಧ್ಯವೇ ಆಗ್ತಿರಲಿಲ್ಲ. ಭುಜಂಗಾಸನದಿಂದ ಹಿಡಿದು ಶಶಾಂಕಾಸನದವರೆಗೆ, ಗೋಮುಖಾಸನದಿಂದ ಹಿಡಿದು ಯಾವ್ಯಾವ ಆಸನಕ್ಕೆ ಯಾವ್ಯಾವ ಬೆಲೆ, ಮಹತ್ವ, ಒತ್ತು ಎಲ್ಲ ಗೊತ್ತಿದ್ದಾಗಿಯೇ ಅವರು ಆಚಾರ್ಯರಾದರು. ಈ ಎಲ್ಲ ಕಾರಣಗಳನ್ನು ಇಟ್ಟುಕೊಂಡು ಅವರವರದೇ ಪ್ರತ್ಯೇಕ ಪ್ರತ್ಯೇಕ ಪಂಥ ಅಂತ ಮಾಡಿಕೊಂಡು ನಾವು ಯೋಗ ಅಂತ ಪತಂಜಲಿಯನ್ನು ಪಕ್ಕಕ್ಕಿರಿಸಿದ್ದೇವೆ. ಯಾರ್ಯಾರದೋ ಯೋಗವನ್ನು ತಂದು ಇದೇ ಯೋಗ ಅಂತ ಹೇಳಿದ್ದೇವೆ. ಅವರೆಲ್ಲರೂ ಪ್ರಾತಸ್ಮರಣೀಯರೇ, ಸಂಧ್ಯಾ ವಂದನೀಯರೇ. ಆದರೆ ನಮ್ಮ ಪತಂಜಲಿಯನ್ನೇ ನಾವು ಮರೆತು ಯೋಗ ಅಂತ ಹೇಳುವಂತಿಲ್ಲ. ಯಾಕೆಂದರೆ ಪತಂಜಲಿ ಸೂತ್ರಗಳಿವೆಯಲ್ಲ, ಸುಶ್ರುತ ಚರಕ ಸಂಹಿತೆಗಳಿವೆಯಲ್ಲ, ಸಂಹಿತೆ ಅದು ಸಹ ಬಹಳ ಮುಖ್ಯವಾಗತಕ್ಕದ್ದು. ಯೋಗ ದೀಪಿಕಾ ಅಂತಂದಾಗಲೂ ಸಹ ಆ ದೀಪಿಕೆ ಎಲ್ಲಿ ಅದು, ಯೋಗ ಯಾವುದು, ಯೋಗ ಸಮತ್ವ ಮುಚ್ಯತೆ ಅನ್ನೋದಾದರೆ ಸಮತ್ವ ಯಾವುದು? ಸಮತೆ ಅಂದ ಕೂಡಲೇ ಸಮಚಿತ್ತ, ಸಮಭಾವ, ಸಮದೃಷ್ಟಿ, ಎಲ್ಲದಕ್ಕೂ ಸಾಮರಸ್ಯ ಬೇಕು ಅಂದರೆ ಸಮತೆ ಬೇಕು ಅಂತ ಸಾಧ್ಯವಿದೆಯಲ್ಲ, ಅಂಥವೆಲ್ಲವನ್ನ ನಮ್ಮ ಈ ಸಂವಿಧಾನದಲ್ಲಿ ನಾವು ಹೇಳಿಕೊಂಡಿದ್ದೇವೆ. ಇದನ್ನು ಬಾರಿ ಬಾರಿ ಓದಿಕೊಳ್ಳೋದು ಒಳ್ಳೆಯದು. ಸಂವಿಧಾನ ಕರಡು ಸಿದ್ಧಪಡಿಸುವಲ್ಲಿ ಕರ್ನಾಟಕದ ಮಹತ್ವ ಪಾತ್ರ ವಹಿಸಿದೆ ಅನ್ನೋದನ್ನು ನಾವು ಮರಿಬಾರದು. ಶ್ರೀಯುತ ರಾವ್ ಅದರ ಕರಡನ್ನು ಬರೆದಂಥ ನಿಮ್ಗೆ ಗೊತ್ತಾಗುತ್ತೆ. ಈಗ ಸಾಮಾಜಿಕ ಜಾಲತಾಣ ತುಂಬ ತುಂಬ ಜನರಿಗೆ ಬೆರಳ ತುದಿಯಲ್ಲಿಯೇ ಇದೆ, ಏನೆಲ್ಲ ನಡೀತಾ ಇದೆ ಅಂತ. ಈ ಥರದ ವಿಶ್ವವಿದ್ಯಾಲಯ ಏನಿದೆ ಅಂದರೆ ಸಾಮಾಜಿಕ ಜಾಲತಾಣದ ವಿಶ್ವವಿದ್ಯಾಲಯದಲ್ಲಿಯೂ ಅನೇಕ ಕುಂಠಿತ ಕೆಲವು ಲೋಪಗಳು ಇರೋಕ್ಕೆ ಸಾಧ್ಯವಿದೆ. ಅದನ್ನು ಪರಿಶೀಲಿಸಿ ನಮ್ಮ ನೆಲದ ರಾಯರು ಅದರ ಕರಡನ್ನು ಬರೆದಿದ್ರು, ಸಿದ್ಧಪಡಿಸಿದ್ರು ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳಿಕೊಂಡು ಶ್ರೀ BN Rao ಅವರ ಕೊಡುಗೆ ಅಪಾರ ಅಂತ ಸ್ಮರಿಸೋಣ. ಭಾರತೀಯ ಪರಂಪರೆ ಹಾಗೂ ಆಧುನಿಕ ಚಿಂತನೆಯನ್ನೂ ಒಳಗೊಂಡ ಜಗತ್ತಿನ ಅತಿದೊಡ್ಡ ಹಸ್ತಪ್ರತಿ ನಮ್ಮ ಸಂವಿಧಾನ. ಕೆಲವು ದೇಶಗಳು ಕೇವಲ 7 ಪುಟಗಳು, ಆದರೆ ನಮ್ಮ ಸಂವಿಧಾನದಲ್ಲಿ ಇಷ್ಟೊಂದು ದೊಡ್ಡ ಹಸ್ತಪ್ರತಿ ಅನೇಕ ಪುಟಗಳದ್ದು, ಅದರಲ್ಲಿ ಆಧುನಿಕ ಚಿಂತನೆಯನ್ನು ಒಳಗೊಂಡಿದ್ದೇವೆ ಅನ್ನೋದನ್ನು ಮರೆಯದಿರೋಣ. ಕರ್ನಾಟಕ ಭವ್ಯ ಸಾಂಸ್ಕೃತಿಕ ನಾಡು. ನಮ್ಮ ನೆಲದ ದಾಸರು, ಶರಣರು ಭಾರತೀಯ ಜ್ಞಾನ ಪರಂಪರೆಗೆ ಅಮೋಘ ಕೊಡುಗೆ ಸಲ್ಲಿಸಿದ್ದಾರೆ ಅನ್ನೋದನ್ನು ಮರೆಯದಿರೋಣ. ಮುಳ್ಳು ಕೊನೆಯ ಮೇಲೆ 3 ಕೆರೆಯ ಕಟ್ಟೆ, 2 ತುಂಬದು, ಒಂದು ತುಂಬಲೇ ಇಲ್ಲ. ತುಂಬಲಿಲ್ಲದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಚೊಂಚರು, ಒಬ್ಬಗೆ ಕೈಯೇ ಇಲ್ಲ. ಕೈಯಿಲ್ಲದ ಕುಂಬಾರರು ಮಾಡಿದರು 3 ಮಡಕೆಗಳ 2 ಒಡಕು, ಒಂದಕ್ಕೆ ಬುಡವೇ ಇಲ್ಲ ಅಂತ ಹೇಳಿದಾಗ ಕೇವಲ ದಾಸ ಸಾಹಿತ್ಯ ಇದು ಶರಣ ಸಾಹಿತ್ಯ ಅಂತ ಬಿಡಬೇಕಾಗಿಲ್ಲ. ಅದರ ಒಳ ಅರ್ಥಗಳನ್ನು, ಅದರ ಲಕ್ಷ್ಯಾರ್ಥವನ್ನು, ಧ್ವನ್ಯಾರ್ಥವನ್ನು, ತದ್ಧಿತಾರ್ಥವನ್ನು, ವಿಶಿಷ್ಟಾರ್ಥವನ್ನು, ವಿಶಾಲಾರ್ಥವನ್ನು, ವಿಶೇಷಾರ್ಥವನ್ನು, ವ್ಯಂಗ್ಯಾರ್ಥವನ್ನು, ಸಂಚಿತಾರ್ಥವನ್ನು, ಶಬ್ದಾರ್ಥವನ್ನು, ಪದಾರ್ಥವನ್ನು ಅದರ ಜೊತೆಗೆ ನಾವು ಅದನ್ನು ಗ್ರಹಿಸಿದಾಗ ಮಾತ್ರವೇ ಅದರ ಸಂಗ್ರಹಣೆ ನಾಂದಿಯಾದೀತು ಮತ್ತು ನಾವೆಲ್ಲರೂ ಕನ್ನಡದನ್ನ ಬಲ್ಲ ರಸಿಕರಾಗ್ತೇವೆ, ಅರಸಿಕರಾಗುವ ಹಾಗಿಲ್ಲ. ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತಗಳಿಗೆ ಶಕ್ತಿ ತುಂಬಿದ ನಾಡು ನಮ್ಮೀ ಕರ್ನಾಟಕ, ಮರೆಯದಿರೋಣ. ಗಣಿತ, ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಕೊಡುಗೆ ನೀಡಿದ ಭಾಸ್ಕರಾಚಾರ್ಯರು, ಅನೇಕ ಭಾಸ್ಕರಾಚಾರ್ಯರಿದ್ದಾರೆ. ಭಾಸ್ಕರಾಚಾರ್ಯರ ಮಗಳು ಲೀಲಾವತಿ, ಲೀಲಾವತಿ ಮತ್ತು ಭಾಸ್ಕರಾಚಾರ್ಯರು ನಮ್ಮ ನಾಡಿಗೆ ಗಣಿತಶಾಸ್ತ್ರಕ್ಕೆ ಕೊಟ್ಟಂಥ ದೊಡ್ಡ ಪರಂಪರೆ ಒಂದಿದೆ. ವಿಶ್ವೇಶ್ವರಯ್ಯನವರು, ನಾರಾಯಣಮೂರ್ತಿಯವರು, you are Rao ಇವರೆಲ್ಲರೂ ಕರ್ನಾಟಕದವರು ಅಂತ ಮರೆಯದಿರೋಣ. ಭಾರತದ ಆರ್ಥಿಕತೆಗೆ ಬೆನ್ನೆಲುಬಾದ ಪ್ರಮುಖ ಬ್ಯಾಂಕ್ಗಳ ಉಗಮ ಸ್ಥಾನ ಇದೆಯಲ್ಲ, ಅನೇಕ ಆ ಥರದ ಬ್ಯಾಂಕ್ಗಳು ನಮ್ಮ ಈ ಕರ್ನಾಟಕದಿಂದ, ಕರ್ನಾಟಕದ ದೇಣಿಗೆ ಅನ್ನೋದನ್ನು ಮರಿಬೇಡ. ಭಾರತದ ಆರ್ಥಿಕತೆಗೆ ಕರ್ನಾಟಕ ಅತಿ ದೊಡ್ಡ ಬೆನ್ನೆಲುಬು ಅನ್ನೋದನ್ನು ಮರೆಯದಿರೋಣ. ನಾವು ರಾಜಕೀಯ, ಸಾಮಾಜಿಕ ಪರಿಸ್ಥಿತಿಗಳು ಏನೇ ಇದ್ರೂ ಸಹ ಇಡೀ ಭಾರತದ ಆರ್ಥಿಕತೆಗೆ ಅತಿ ದೊಡ್ಡ ಬೆನ್ನೆಲುಬು ಕರ್ನಾಟಕ. ಬಸವಣ್ಣನವರ ಅನುಭವ ಮಂಟಪ, ವಿಜಯನಗರದ ಶ್ರೀಮಂತಿಕೆ, ಮೈಸೂರು ರಾಜರ ಆಡಳಿತ ಇಂದಿಗೂ ಜಗತ್ತಿಗೆ ಮಾದರಿ ಅನ್ನೋದನ್ನು ಮರೆಯದಿರೋಣ. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಯನ್ನು ಯಾವತ್ತೂ ಸ್ಮರಿಸ್ತಿರಬೇಕು. ನೃಪ ತಾನು ನೃಪಲಲಾಮರಾಗಿ ಕೆಲವೇ ರಾಜವಂಶಸ್ಥರನ್ನು ನಾವು ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಓದ್ಬಿಟ್ಟಿದ್ದೇವೆ. ಗಂಗರನ್ನ, ರಾಷ್ಟ್ರಕೂಟರನ್ನ, ಚಾಳುಕ್ಯರನ್ನ, ಅದಕ್ಕಲ್ಲದೆ ಇನ್ನೂ ಸಾವಿರಾರು ವರ್ಷಗಳ ಪರ್ಯಂತ ಈ ಕನ್ನಡದ ನೆಲವನ್ನು ದೂರದ ಬಿಹಾರದ ಆಚೆ ನೇಪಾಳಕ್ಕೂ ವಿಸ್ತರಿಸಿದ್ದನ್ನು ನಾವು ಮರೆತೇ ಬಿಟ್ಟಿದ್ದೇವೆ. ಈಗಷ್ಟೇ ಅಕ್ಕ ಹೇಳಿದರು, ಇಮ್ಮಡಿ ಪುಲಕೇಶಿ ದಕ್ಷಿಣಾಪಥೇಶ್ವರ ಅಂತ ಕರೆಸ್ಕೊಂಡಂಥ ಚಾಳುಕ್ಯರು, ಅವರೆಲ್ಲರೂ ಗಂಗರು, ಇವರೆಲ್ಲರೂ ಹೇಗೆ ಸಾಮ್ರಾಜ್ಯ ವಿಸ್ತರಿಸಿ ಬಿಹಾರದಲ್ಲಿ, ಬಿಹಾರದ ಆಚೆಗೆ ನೇಪಾಳದಲ್ಲಿ, ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತೇನೆ, ಈಗಲೂ ಸಹ ಅಲ್ಲಿನ ಪಶುಪತಿನಾಥ ದೇವಸ್ಥಾನದಲ್ಲಿ ಅರ್ಚಕರು ಕನ್ನಡಿಗರ ಕುಟುಂಬವೇ. ಕಾಲ ಕಾಲದಿಂದಲೂ ಈಗಲೂ ಕನ್ನಡಿಗ ಕುಟುಂಬರಿದ್ದಾರೆ. ಕುಮಾರಿ ಅಂತ ದೇವಿಯಾಗಿದ್ದು ಯಾರು ಆಕೆ ಸಣ್ಣ ಮಗುವೊಂದನ್ನು ಕುಮಾರಿ ದೇವಿ ಅಂತ ಹೇಳ್ತಾರೆ. ಆಕೆಯ ಅಣತಿಯಂತೆಯೇ ಅಲ್ಲಿ ರಾಜರು ಆಯ್ಕೆಗೊಳ್ಳುವಂಥದ್ದು ನೇಪಾಳದಲ್ಲಿ. ಈ ಕುಮಾರಿ ಸಹ ಕನ್ನಡದ ದೇಣಿಗೆ, ಗೊತ್ತಿತ್ತ ನಮಗೆ? ನೇಪಾಳದಲ್ಲಿಯೂ ಸಹ ನಮ್ಮ ಕನ್ನಡದ ಈ ಕೀರ್ತಿ ಪತಾಕೆ ಹೇಗೆ ಹಾರಾಡ್ತಿದೆ, ರಾರಾಜಿಸ್ತಿದೆ. ದೂರದ ಬೇರೆ ಬೇರೆ ದೇಶಗಳನ್ನು ನೀವು ಅಂಕೋರ್ವಾಟ್ ಮತ್ತದರಲ್ಲಿ ಗಮನಿಸಿದಾಗ ಅವರೆಲ್ಲರೂ ಯಾರು? ಎಲ್ಲ ನಮ್ಮ ಕನ್ನಡದ ದೊರೆಗಳೇ ಅಲ್ಲಿಗೆ ಹೋಗಿದ್ದು. ಸಾಗರೋತ್ತರ ವ್ಯಾಪಾರ ವ್ಯವಹಾರಗಳನ್ನೆಲ್ಲ ಮಾಡಿದಂಥ ಪುಣ್ಯಾತ್ಮರಿದ್ದಾರೆ. ಅವರೆಲ್ಲರೂ ಕನ್ನಡಿಗರು. ರಾಷ್ಟ್ರಕೂಟರು, ಕದಂಬರು, ಯಾರಲ್ಲಿ ಯಾರೆಲ್ಲ ನೀವು ಹೇಳಿ, ಆ ಎಲ್ಲರೂ ಸಾವಿರಾರು ವರ್ಷಗಳು ಕನ್ನಡದ ಕೀರ್ತಿ ಪತಾಕೆಯನ್ನು ದೂರ ದೂರಕ್ಕೆ ಕೊಂಡೊಯ್ದಿದ್ದಾರೆ. ಆದರೆ ಎಂದೂ ಅಭಾವ ಬರುವಂತೆ ನೋಡಿಕೊಳ್ಳಿಲ್ಲ, ಪ್ರಭಾವವೂ ಬೀರಲಿಲ್ಲ. ಹಾಗಾಗಿ ಪ್ರಭಾವ ಅಭಾವಗಳ ಕೊರತೆಯಿಂದಾಗಿ ಈಗ ಅದನ್ನು ನೆನೆಸ್ಕೊಳ್ಳೋದಕ್ಕೆ ನಾವು ಹಿಂಜರಿಕೆ ಇಟ್ಕೊಂಡಿದ್ದೇವೆ ಅಷ್ಟೇ. ಭಾರತದ ಸಮಗ್ರತೆ ಮತ್ತು ಏಕತೆಗೆ ಕರ್ನಾಟಕ ಮಾದರಿ.
ಆದರೆ ಇಂದು ಕೆಲವು ವಿಭಜಕ ಶಕ್ತಿಗಳು ಭಾಷೆ ಮತ್ತು ರಾಜ್ಯದ ಅಸ್ಮಿತೆ ಹೆಸರಲ್ಲಿ ಭಾರತವನ್ನು ವಿಭಜಿಸುವ ಪ್ರಯತ್ನ ಮಾಡ್ತಿರೋದು ನಿಜವಾಗಿಯೂ ಇದು ದುರಂತ. ಈ ದುರಂತವನ್ನು ನಾವು ಸಕ್ಷಮ ತುಂಬ ಸಮರ್ಥವಾಗಿ ಎದುರಿಸಬೇಕಾಗಿದೆ. ಇದನ್ನರಿತ ರಾಷ್ಟ್ರಕವಿ ಕುವೆಂಪು ಅವರು ಭಾರತದ ಸಮಗ್ರತೆ, ಅಖಂಡತೆ ಮತ್ತು ಭವ್ಯ ಪರಂಪರೆಯನ್ನು ಸಾರುವ ಸಾಲುಗಳನ್ನು ನಾಡಗೀತೆಯಲ್ಲಿ ಇಟ್ಕೊಂಡಿದ್ದಾರೆ. ಎಷ್ಟು ಚಂದ ನೋಡಿ ನಮ್ಮ ನಾಡಗೀತೆಯಲ್ಲಿ. ನಾಡಗೀತೆಯಲ್ಲಿ ನಮಗೆ ತುಂಬ ಜನರಿಗೆ ಯಾರು ಹೇಳ್ತಿದ್ರೆ ಧ್ವನಿಗೂಡಿಸ್ತೇವೆ ಅಷ್ಟೇ. ನಾಡಗೀತೆ ಅಂತ ಒಪ್ಪಿಕೊಂಡ ನಂತರ ಶುದ್ಧ ರೂಪದಲ್ಲಿ ಅಸ್ಖಲಿತವಾಗಿ, ಸ್ಖಾಲಿತ್ಯವಿಲ್ಲದೆ ನಾಡಗೀತೆಯನ್ನು ಹೇಳುವಂಥ ಸಂಖ್ಯೆ ಅಲ್ಲಿ ನಿಲ್ಲಿಸೋಣ ಅಂತಂದಾಗ ಬಹಳ ಕಷ್ಟಪಡ್ತಾರೆ, ಹೇಳಿಕೊಳ್ಳೋದಿಲ್ಲ. ಇದು ಎಲ್ಲ ಅಧ್ಯಯನದ ಕೊರತೆಯನ್ನು ಸೂಚಿಸುತ್ತೆ. ನಾಡವರು, ನಾಡೋಜರು, ಕನ್ನಡದವರು ಅಂದ ಕೂಡಲೇ ನಾವು ಮಾಡಬೇಕಾದ ಕೆಲಸ ಈ ಎಲ್ಲವನ್ನ ಚಾಚೂ ತಪ್ಪದೆ ಪಾಲಿಸುವಂಥದ್ದು. ರಾಘವ, ಮಧುಸೂದನ, ಕಪಿಲ, ಗೌತಮ ನಮ್ಮ ಪೂರ್ವಜರು ಅನ್ನೋ ಹೆಮ್ಮೆಯನ್ನು ನಾಡಗೀತೆಯಲ್ಲಿ ವ್ಯಕ್ತಪಡಿಸಿದ್ದಾರೆ ಕುವೆಂಪುರವರು. ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ ಅನ್ನೋ ಭಾವನೆಯನ್ನು ಗಟ್ಟಿಗೊಳಿಸುವ ವಿಶೇಷ ಪ್ರಯತ್ನ. ಕರ್ನಾಟಕ ವೈಭವ. ಭಾರತ ಜಗತ್ತಿನ ಅತಿದೊಡ್ಡ ಶಕ್ತಿಯಾಗೋದಕ್ಕೆ ಆತ್ಮನಿರ್ಭರತೆಯನ್ನು ಸಾಧಿಸೋದು ಕರ್ನಾಟಕದ ಪಾತ್ರ ತುಂಬ ಮಹತ್ವದ್ದಾಗಿದೆ. ಇದನ್ನು ಬಿಡಿಸಿ ಬಿಡಿಸಿ ಹೇಳಬೇಕಾಗಿಲ್ಲ, ಯಾಕಂದರೆ ಆತ್ಮನಿರ್ಭರರು ಸ್ವಾವಲಂಬಿಗಳಾಗಬೇಕು ಅಂತಂದರೆ, ಭಾರತಕ್ಕೆ ತನ್ನ ಕೊಡುಗೆ ಕೊಡಬೇಕು ಅಂತಂದಾಗ ಕರ್ನಾಟಕದ ಅನೇಕ ವಿಭಾಗಗಳು, ಅನೇಕ ಪಾರ್ಶ್ವಗಳು ಮೊಗ್ಗರುಗಳು ಕೆಲಸ ಮಾಡಿವೆ. ಈ ಭಾವನೆಯಿಂದ ಸಮೃದ್ಧ ಕರ್ನಾಟಕದಿಂದ ಬಲಿಷ್ಠ ಭಾರತವನ್ನು ನಿರ್ಣಯವನ್ನು ನಾವು ಮಾಡಬೇಕಾಗಿದೆ. ಬಲಿಷ್ಠ ಭಾರತ ಅಂತ ಹೇಳಿದ್ರೆ ನೋಡಿ, ಸಮಾಜ, ಅದರಲ್ಲೂ ಸಮಾಜವಾದಿಗಳು ಹೇಳೋದು, ನಾವು ಒಂದು ಕುಟುಂಬ ಸಮಾಜದ ಸಣ್ಣ ಘಟಕ ಅಂತ ಇದೆ. ಅನೇಕ ಘಟಕಗಳು ಸೇರಿ ಒಂದು ಸಮಾಜ, ಸಮಾಜ ಸೇರಿ ಸಮುದಾಯಗಳು, ಸಮುದಾಯಗಳೆಲ್ಲ ಒಂದು ರಾಜ್ಯ, ಒಂದು ರಾಜ್ಯಗಳೆಲ್ಲ ಸೇರಿ ಒಂದು ದೇಶ, ಹೀಗೆಲ್ಲ ಪ್ರಾಂತಗಳು, ರಾಜ್ಯಗಳು ಎಲ್ಲ ಸೇರಿ ಒಂದು ದೇಶ ಆಗೋದಾದರೆ ದೇಶ ಹೆಚ್ಚು ಸುಂದರವಾಗಬೇಕು, ಬಲಿಷ್ಠವಾಗಬೇಕು ಅಂದರೆ ನಮ್ಮ ಕೊಡುಗೆ ಅತ್ಯಲ್ಪ ಆಗಬಾರದು.